ಏನಾಗ್ಬೇಕು ಅವ್ರ ಕತೆ? ಕುಣ್ಕಣಕ್ ಆಗ್ತಾ ಇಲ್ಲ ಎಮ್ಮ ಗೊತ್ತಾ? ಬೆಳಗ್ಗೆಯಿಂದ ಊಟ ತಿಂಡಿ ಇಲ್ಲ. ಅವ್ರ ಯಾರು ಕೇಳ್ಬೇಕು?
ನೀನ್ ಹೇಳಿದ್ ಕರೆಕ್ಟ್.
ಹಾ, ಮತ್ತೆ
ಹ್ಞೂ ಮತ್ತೆ ಇಷ್ಟ
ಪಬ್ಲಿಕ್ ನಿಂದ ಗೌರ್ಮೆಂಟ್ ಬಿಟ್ರೆ ಗೌರ್ಮೆಂಟ್ ನಿಂದ ಪಬ್ಲಿಕ್ ಏನಿಲ್ಲ.
ಸ್ನೇಹಿತರೆ ನೋಡ್ರಿ, ಶಿರಾ ಸಾರ್ವಜನಿಕ ಆಸ್ಪತ್ರೆ.
ಅಷ್ಟು ಮಾತಾಡೋದು ನೀ ಇಲ್ಲ, ಮಾತಾಡೋದು ಅಲ್ಲಿ ಭಯನಾ?
ನಾನಿವತ್ತು ನನ್ನ ಮಗಳಿಗೆ ನಾಯಿ ಕಚ್ಚಿರೋ ಇಂಜೆಕ್ಷನ್ ಮಾಡಿಸೋದಕ್ಕೆ ನಾನು ಒ ಪಿ ಡಿಗೆ ಬಂದಿದ್ದೀನಿ.
ಮಾತಾಡ್ಬೇಕು, ಯಾರಿಗೆ ಮಾತಾಡ್ಬೇಕು ಹೇಳಿ. ಏನಂತಾನ
ನೋಡ್ರಿ, ನಾನು ಬಂದು ಅರ್ಧ ಗಂಟೆ ಆಗಿದೆ.
ಜಯಚಂದ್ರ ಮಾತಾಡೋಣ
ಇಲ್ಲಿ ಯಾರು ನರ್ಸ್ಗಳು ಇಲ್ಲಿ ನೋಡ್ರಿ ಡ್ಯೂಟಿ ಮಾಡೋರೆಲ್ಲ ಗಣೇಶನ ಪೂಜೆಗೆ ಅಂತ ಹೋಗಿದ್ದಾರಂತೆ. ಅರ್ಧ ಗಂಟೆ ಆಗಿದೆ, ಅರ್ಧ ಗಂಟೆ ಇದೆ ನಾನು ಕಾಯ್ತಾ ಇದ್ದೀನಿ. ನಾನು ಅವ್ರು ಎಷ್ಟೊತ್ತಿಗೆ ಬರ್ತಾರೆ ಬರಲಿ, ನಾನು ವೆಯ್ಟ್ ಮಾಡ್ತೀನಿ, ಲೈವಲ್ಲೇ ಇರ್ತೀನಿ.
ಮಾಡೋಣ.
ನೋಡಿ, ಇದು ಇವತ್ತಿನ ನಮ್ಮ ಹಾಸ್ಪಿಟ್ಲ್ ಪರಿಸ್ಥಿತಿ ಇದು.
ಯಾರು ಪಬ್ಲಿಕ್
ನೋಡಿ, ಇಲ್ಲಿ ಏನಾಗ್ಬಿಟ್ಟೈತೆ ಅಂದ್ರೆ ಇಲ್ಲಿ ಹೇಳಾರಿಲ್ಲ ಕೇಳಾರಿಲ್ಲ. ಗಣೇಶನ ಪೂಜೆಗೆ ಹೋಗಿದಾರಂತೆ ಡ್ಯೂಟಿ ಬಿಟ್ಟು. ಇಲ್ಲಿ ಪೇಷಂಟ್ಗಳು ಕಾಯ್ತಾ ಇದ್ದಾರೆ, ಸಾಯ್ತಾ ಇದ್ದಾರೆ. ಯಾರು ಹೇಳಿದ್ದು ಇವ್ರಿಗೆ ಗಣೇಶನ ಪೂಜೆಗೆ ಹೋಗಕ್ಕೆ?
ನಮ್ಗೆ
ಬೈಕ್ ನೋಡಪ್ಪ ಎಲ್ಲೈತೆ
ಅವ್ರೇನ್ ಕರೆಯೋದು ಬೇಡ ಸುಮ್ಕಿರಣ, ಅವ್ರು ಎಷ್ಟೊತ್ತಿಗೆ ಬರ್ತಾರೆ ಬರ್ಲಿ ಸುಮ್ಕಿರು.
ಬೈಕ್ ನೋಡಪ್ಪ.
ನಾನು ಲೈವಾಗೇ ಇದ್ದೀನಿ, ಅವ್ರು ಎಷ್ಟೊತ್ತಿಗೆ ಬ ಸಾಯಂಕಾಲಕ್ಕೆ ಬರಲಿ, ತೊಂದರೆ ಇಲ್ಲ. ಅವರು ಬರೋವರೆಗೂ ನಾವು ಕಾಯ್ಬೇಕಲ್ಲಪ್ಪ. ನಾವು ಗುಲಾಮ್ರು, ನಾವು ಅವರು ರಾಜರು, ನಾವು ಗುಲಾಮ್ರು, ಕಾಯ್ಬೇಕಿಲ್ಲ, ಕಾಯೋಣ.
ಅವ್ರಂಗ ಅನ್ಕೊಂಡಿರೋ ತಪ್ಪು.
ಅಲ್ಲ ಅಲ್ಲ, ಇವ್ರು ಹಂಗೆ ಮತ್ತೆ ಈಗ ಬಿಹೇವ್ ಮಾಡ್ತಿರೋದು ಹಂಗೆ.
ನಾವು ಬರ್ತಾದ್ರಿಂದ ಕುಂತ ಇರೋದು ಅನ್ನ.
ಇವರು ನಮ್ಮನ್ನ ಗುಲಾಮ್ರು ಅಂದ್ಕೊಂಡವ್ರೆ, ನನಗೆ ಕೆಲಸ ಇಲ್ಲ ಅಂತ ತಿಳ್ಕೊಂಡಾರೆ.
ಕುಂತ್ರು
ನಾನು ಬಂದು ಒಂದೂವರೆ ಗಂಟೆ ಆಗಿದೆ, ಇಲ್ಲಿ ನಿಂತ್ಕೊಂಡಿದ್ದೀನಿ ನಾನು.
ಹಾ
ಯಾರನ್ನ ಸಾಯ್ಬೋದು, ಯಾರನ್ನ ಇರ್ಬೋದು.
ಹಾಂ, ಎಷ್ಟೊತ್ತಾದ ನೀವು ಬಂದು?
ಕುಂತ್ರು ಸಂಬಳ, ಒಂದು ಗಂಟೆ ಆತು.
ಹಾಂ, ಒಂದು ಗಂಟೆ ಆಗಿದೆ ನೋಡ್ರಿ.
ಯಾರನ್ನ ಏನಾನ
ಇಲ್ಲಿ ಯಾರು ಇಲ್ಲ ಸ್ಟಾಫು. ಇವ್ರು ಯಾರೋ ಮಾತಾಡಿದ್ರೆ ಸುಮ್ಮನೆ ನಮ್ಮ ಮೇಲೇನೆ ಬರ್ತಾ ಇದಾರೆ, ಅವ್ರನ್ನೇ ನಾವು ಮಾತಾಡಿಸ್ತಾ ಇಲ್ಲ ಅಷ್ಟಕ್ಕೂ. ನಾವಿಲ್ಲಿ ಯಾರು ಒ ಪಿ ಡಿನಾಗ ಡ್ಯೂಟಿನಾಗ ಇದ್ದಾರೋ ಅವ್ರ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ.
ಕುಂತ್ರು ಸಂಬಳ, ನಿಂತ್ರು ಸಂಬಳ.
ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಜನಗಳು ಸತ್ರು ಪರವಾಗಿಲ್ಲ.
ಏನಾನ ಹೆಚ್ಚು ಕಡಿಮೆ ಆದ್ರೂ ಇಷ್ಟು ತಾನೆ
ಅಲ್ರಿ, ಗಣೇಶನ ಪೂಜೆ ಮಾಡ್ರಿ ಅಂತ ಯಾವ ಗೌರ್ಮೆಂಟ್ ಹೇಳೈತ್ರಿ?
ಯಾವ ಗೌರ್ಮೆಂಟ್ ಹೇಳ್ತೈತಿ?
ಹೇಳೈತೆ ಅಂದ್ರೆ ಪೂಜೆ ಮಾಡ್ರಿ ಅಂತಾನ?
ಹಾ, ಯಾವನ ಅಲ್ಲ, ಸಾಯಂಕಾಲ ಟೈಮ್ ಮಾಡ್ತಾರಪ್ಪ.
ಮನೆಗೆ ಮುರ್ಕೊಂಬರ್ಬೇಕು ಕೈನ, ಮನೆ ಮುಗಿಯೋದು ಕೈನ ಗಣೇಶನ್ಗೆ, ಹಾಸ್ಪಿಟ್ಲಾಗಲ್ಲ.
ಹಾ, ಬೆ ಇಲ್ಲ, ಬೆಳಿಗ್ಗೆನ ಸಾಯಂಕಾಲನ ಮಾಡ್ತಾರೆ.
ನಾವು ಹೋದ ವರ್ಷ ಮುಗ್ದಿರೋದು ಮುಂದಿನ ವರ್ಷ ಮುಗಿತೀವಿ.
ಹಾ, ಯಾವ್ದೋ ಒಂದು ಬೆಳ್ಳಿಗಲ್ಲಿ ಇಕ್ಕೊಂಡು
ಹೇಳೋರಿಲ್ಲ ಕೇಳೋರಿಲ್ಲ, ಜನಗಳು ಸತ್ರು ಪರವಾಗಿಲ್ಲ.
ಅವ ಅವನು ಸಚಿವ ಹಂಗ ಬರಂಗೂ ಇಲ್ಲ.
ಅಲ್ರಿ, ಅಲ್ಲಿ ಹೋಗಕ್ಕೆ ಜಾಗಿಲ್ಲ. ಯಪ್ಪ ನಂಬರ್ ಐತೆ,
ಹಾ,
ಮಾತಾಡೋಣ ಮಾತಾಡೋಣ,
ನಂಬರ್ ಕೊಡಕ್ಕೆ ಅವ್ರಿಗೆ.
ಬರಕ್ ಜಾಗ ಬರ್ಬೇಕಪ್ಪ.
ಲೈವಲ್ಲಿ ಇದ್ದೀನಿ, ಮಾತಾಡೋಣ. ನೀನು ಏನು ಹೇಳೋಣ, ನೀನು ಪ್ರಾರಂಭ ಹೇಳೋಣ.
ಏನಾನ ಹೆಚ್ಚು ಕಡಿಮೆ
ನೀನು
ಭಯವಾಗತ್ತೆ ಮಾತಾಡ್ದ.
ಅದ ಅಲ್ಲ, ಹೆಚ್ಚು ಕಡಿಮೆ ಆತ ಪ್ಯಾರ್ಗನ.
ಹಾ,
ಯಾರು ಕಾಯ್ಕೊಂಡು ಸೋಮ್ತಾರೆ
ನನಗೆ ಗೊತ್ತಿಲ್ಲ ಕೇಳೋದು. ನೀನ್ ಅನ್ಕಿದ್ಯ ಮತ್ತೆ ಸ್ಟಾಫು
ಅಲ್ಲ, ಕೇಳೋ ರೂಲ್ಸ್ ಐತಿ, ಕೇಳ್ತೀರ.
ನಮಗ್ ಗೊತ್ತಾ ಯಾರ್ಯಾರು ಯಾವ ಡಿಪಾರ್ಟ್ಮೆಂಟ್ ಯಾರ್ಯಾರು ಇರ್ತಾರೆ ಅಂತಾರ?
ಅವ್ರು? ಇವಾಗ ಡಾಕ್ಟ್ರು ಬರ್ಕೊಟ್ಟು ಕಳಿಸ್ತಾರೆ, ಅವ್ರದ್ದೇನು ತಪ್ಪಿಲ್ಲ.
ಹಾ, ಈಗ ಅವರು ಆ ಮನೆ ಕೈಗೆ ಹೋಗ್ತಾರೆ ಈಗ.
ಇಲ್ಲಿ ಡ್ಯೂಟಿ ಮಾಡೋರು ಬೇಡ. ಹಾ,
ಕೇಳಲ್ಲ, ಜನಗಳನ್ನ ದನಗಳು ಮಾಡ್ಕೊಂಡವ್ರೆ.
ನಾನೆಲ್ಲ ಕೇಳಲ್ಲ.
ಹಾಂ ಹಾಂ.
ಕಟ್ಟಿಲ್ಲದ ಆಸ್ಪತ್ರೆ, ಕಟ್ಟಿಲ್ಲದ ಜನ ಇದ್ದವು. ಅವಾಗ ಹಿಂಗೆ ಸತ್ಯನಾರಾಯಣಪ್ಪನ ಕಾಲದಾಗ ಗಲಾಟೆ ಆಗಿತ್ತು.
ಹಾ, ಈಗಲೂ ರಾಜ್ಕುಮಾರ್ ಒಂದ್ಸಲ ಬಿಡಿಸ್ಬೇಕಣ್ಣ ಚಳಿನ. ವಯಸ್ಸು ಹೋದ್ರ ಬೆಲೆನೇ ಇಲ್ಲ ಅವನಿಗೆ.
ಹಾ, ಅದೇ
ಹೆಂಗಂದ್ರ ಹಂಗ್ ಮಾತಾಡ್ತಾರೆ, ಮರ್ಯಾದಿಲ್ದಂಗೆ.
ಗಲಾಟೆ ಆಗಿತ್ತು. ಈಗ ಆವ ಈ ಸಚಿವ ಅವನು ತಿರ್ಗೆ ನೋಡಲ್ಲ ಅವನು.
ಇಲ್ಲ, ಅವ್ರದೇನ್ ಸಮಸ್ಯೆ ಇಲ್ಲ, ಅವ್ರಿಗೆ ಗೊತ್ತಿಲ್ಲ ಅಷ್ಟೇ ಇಲ್ಲಿ.
ಹಾ, ಗೊತ್ತಿಲ್ಲ, ಗೊತ್ತಿರೋ ತಿಳಿಸ್ಬೇಕು ಅವ್ರಿಗೆ. ಒಂದೊಂದ್ಸತಿ ತಿಳಿಸಿದ್ರೆ ಗೊತ್ತಾಗ್ತೈತೆ ಅವ್ರಿಗೆ.
ಸರ್ ಸರ್ ಫೋನ್ ಮಾಡಿ ಸರ್ ನೀನು.
ಕ್ಲಾಸ್ ತಗೊಂತಾರ ಅವಾಗ. ನಂಬರ್ ಇಲ್ಲ ನನಗೆ ಗೊತ್ತಿಲ್ಲ.
ಅಲ್ಲ ಸಾ ಅಲ್ಲ ಸಾ
ನೀನ್ ಹೆಂಗಪ್ಪ ಇದ್ದೆ ಮತ್ತೆ ಡಿಪಾರ್ಟ್ಮೆಂಟ್ ನಂಬರ್ ಇಲ್ಲ ಅಂದ್ರೆ ರೇ ನಂಬೋದನ್ರಿ ಇದನ್ನ?
ಅಲ್ಲ ಸಾ, ಹಿಂಗ್ ಜನ ಬಂದು ಹಿಂಗೆ ಗಲಾಟೆ ಮಾಡಿದ್ರೆ ಜನ ಸಾ ಏನೋ ಹೆಚ್ಚು ಕಡಿಮೆ ಆದ್ರೆ ಏನು ಅಂತ ನೀವು ಫೋನ್
ಹಾ, ನಿಮ್ಮ ಇವ್ರು ಶಶಿನಿವಾಸದಿಂದಲೇ ನಿಮ್ ಸಂಬಂಧಪಟ್ಟ ಅಧಿಕಾರಿಗಳ
ಒಟ್ನಾಗೆ
ಮಾಡ್ಬೇಕು.
ನಂಬರ್ ಇಲ್ಲ, ನಾವೇನ್ ಕೆಲಸ ಮಾಡ್ತೀವಿ?
ಯಾರೇನ ಹೇಳಿ ಯಾರೇನ ಇದನ್ ಮಾಡ್ಲಿ, ಅವ್ರ ಅವ್ರು ಮಾಡೋದನ್ನೇ ಮಾಡೋದವ್ರು ಅಷ್ಟೇನೆ.
ಹ್ಮ್ ಅದೇ ರೀ. ಅವ್ರಿಗೇನ್ರಿ ಕುಂತ್ಕೊಂಡ್ರು ಸಂಬಳ ಬರ್ತದೆ, ನಿಂತ್ಕೊಂಡ್ರು ಸಂಬಳ ಬರ್ತದೆ.
ಅವ್ರು ಸಂಬಳ
ರೇ ಸಂಬಳ ಕೊಡೋದಾರ್ರಿ, ನಾವಾಕ ಭಿಕ್ಷೆ.
ಹಾ
ಪಬ್ಲಿಕ್ ಇಂದಲೇ ಅವ್ರಿಗೆ ಏನ್ ಸಂಬಳ ಇಲ್ಲ.
ಅದೇ ಈಗ ತಿಳ್ಕೊಂಡ್ರೆ ಯಾವ ರೋಗನೂ ಇರಲ್ಲ. ತಿಳ್ಕೊಂಬದ್ ಬೇಡ ಅವರು. ಅಲ್ಲ, ಪೇಷಂಟ್ಗಳನ್ನ ಕುಂಡ್ರಿಸಿ ನಾವು ಹೋದ್ರೆ ಹೆಂಗೆ ಎತ್ತ
ಒಂದು ಅರ್ಧ ಗಂಟೆ ಆಗಲಿ, ಅರ್ಧ ಗಂಟೆ ಹೋಗ್ಲಿ.
ಹೋಗ್ಲಿ.
ಸುಮಾರು ಒಂದೊಂದುವರೆ ಗಂಟೆ ಕಾಯ್ತಾ ಇದೀವಲ್ಲ ಇಲ್ಲಿ.
ಹಾ, ಅವ್ರಿಗೇನ್ ಕೂಳ್ ಬೇಡ, ನೀರ್ ಬೇಡ.
ಅಷ್ಟರೊಳಗೆ ಡಾಕ್ಟ್ರು ಮನೆ ಕಡೆಗೆ ಹೋಗ್ತಾರೆ.
ಹಾ, ಮತ್ತೆ ಅವ್ರ ಹಂಗೆ ಮಾಡ್ತಾರೆ.
ಈಗ ಹೋಗಿ ಮಾತ್ರೆ ಅದೆಲ್ಲ ಬರ್ಸ್ಕೋಬೇಕು.
ಇನ್ನೊಂದು ಗಂಟೆ ಇಲ್ವಾ ಈಗ? ಇವತ್ತು ಹೆಂಗೆ ಹೋಗಿದ್ದಾರೆ?
ನಾನು ಫೋನ್ ಮಾಡಬೇಕು.
ಹಿಂದಲೇ ಬಾಗಿಲು ತೆಗಿತಾರೆ ಅಣ್ಣ, ಹಿಂದಲೇ ಬಾಗಿಲು ತೆಗಿತಾರೆ. ಇಲ್ಲಿ ರಜಾ ಅಂತ ಬಾಗ್ಲು ಹಾಕೊಂಡು ಹೋಗೋದು. ಹಂಗಾನು ಮಾಡಲ್ಲ, ನಿಂತ್ಕನ ಹೋಗ್ತಾರತ್ ನೋಡಿ.
ಊಟಕ್ಕೆ ಫೋನ್ ಇಲ್ಲ ಅಂತ
ತಾಲೂಕು ವೈದ್ಯಾಧಿಕಾರಿ ಟಿ ಎಚ್ ಅವರು, ನಿಮಗೆ ಟ್ಯಾಗ್ ಮಾಡ್ತೀನಿ ವಿಡಿಯೋನ. ನಿಮ್ಮ ಆಡಳಿತ ವ್ಯವಸ್ಥೆ ಯಾವ್ದು ಯಾವ ರೀತಿ ಐತೆ ಅಂತ ನೋಡ್ಕೊಳ್ರಿ ತಾಲೂಕು ಹಾಸ್ಪಿಟ್ಲ್ನಾಗೆ.
ಸಮಯ ಪಾಪ ಅಲ್ಲಿಗೆ ಅಲ್ಲಿಗೆ ಹೋಗಿ ಹೇಳ್ತೀನಿ, ಅಲ್ಲೇ ಹೋಗಿ ಅಲ್ಲಿ ಕೇಳು, ಜನ ಎಲ್ಲ ತುಂಬಿದೆ ಅಂತಾನ.
ನೋಡ್ರಿ, ಹೇಳೋರಿಲ್ಲ ಕೇಳೋರಿಲ್ಲ. ಇಲ್ಲಿ ಗಂಟೆಗಟ್ಲಾರ ಜನಗಳು ಬಂದು ಕಾಯ್ಕೊಂಡ್ರು ಅಷ್ಟೇನೆ. ಇವತ್ತು ಯಾರು ಡ್ಯೂಟಿ ಮೇಲೆ ಇದ್ದಾರೆ ಒ ಪಿ ಡಿನಾಗೆ, ಅವ್ರ ಮೇಲೆ ಕ್ರಮ ತಗೋಬೇಕು ನೀವು. ಟ್ಯಾಗ್ ಮಾಡ್ತೀನಿ ನಿಮಗೆ. ಒಂದೂವರೆ ಗಂಟೆ ಆಗೈತೆ, ಗಣೇಶನ ಪೂಜೆಗೆ ಹೋಗ್ಯಾರಂತೆ ನಿಮ್ಮ ಸ್ಟಾಫು.
ಮಾಡಿರಿ ಹಂಗೆ
ಹೆಂಗೂ ಇಲ್ಲ, ಸುಮ್ಮಕ್ಕೂಗ ಅವಣ ಮಾತಾಡ್ತೀವಿ.
ಅವನ
ಎಲ್ಲರೂ ಮಾತಾಡಬೇಕು, ನಾವಣ್ಣೆ ಒಬ್ಬನೇ ಮಾತಾಡಿರಲ್ಲ, ಎಲ್ಲರೂ ಮಾತಾಡಬೇಕು.
ಅಲ್ಲ ಹಣೆ ಒಬ್ನೇ ಅಲ್ಲ.
ಜನ ಪ್ರಶ್ನೆ ಮಾಡಲಿಲ್ಲ ಅಂದರೆ ಇಷ್ಟೇನೆ ಅದಾಗೋದು.
ಅಲ್ಲ, ಫೋನ್ ಫೋನ್ನಾಗ
ಎಲ್ಲಿವರೆಗೂ ಪ್ರಶ್ನೆ ಮಾಡಲ್ಲ ಅಲ್ಲಿವರೆಗೂ ಹಿಂಗಾಗುತ್ತೆ ವ್ಯವಸ್ಥೆ.
ಅಲ್ಲ ಫೋನ್ನಾಗ ಫೋನ್ನಾಗ ಸಿಕ್ಕಾಪಟ್ಟೆ ಮಾತಾಡ ಹೋಗ್ತಾಯ್ತಾ?
ಇರಲಿ, ಹೋಗ್ತಾ ಐತೆ ಅದು, ಹೋಗ್ತಾ ಐತೆ ಬಿಡ, ಅದು ಪಬ್ಲಿಕ್ಕಿಗೆ ಹೋಗ್ತಾ ಐತೆ ಅದು.
ಹಾ, ಮತ್ತೆ ಹೋಗ್ಲಿ ಸುಮ್ಮನೆ.
ಹಾಂ, ಅದರಲ್ಲಿ ಎರಡು ಮಾತಿಲ್ಲ.
ಹೋಗ್ಲಿ, ಪಬ್ಲಿಕ್ಕಿಗೆ ಹೋಗ್ಲಿ. ಅಲ್ಲ, ಅವ್ರು ಸ್ವಲ್ಪನಾದ್ರು ತಿಳ್ಕೊಂಡ್ ಬೇಡ.
ಸುಮಾರು ಎರಡು ಗಂಟೆ ಆಯ್ತು ಇಲ್ಲಿ ಕಾಯಿ.
ಇಲ್ಲ ಬಾ ಇಲ್ಲ ಬಾಕ್ಲ ಹಾಕೊಂಡು ಹೋಗ್ಬಿಡ್ಬೋದು. ಬಾಕ್ಲ ಹಾಕೊಂಡು ಹೋದ್ರೆ ಇಲ್ವ ಬಂದಿಲ್ಲ ಅಂತ ಹೋಗ್ತಾರೆ.
ಅದೇ
ಅಲ್ಲ, ಆ ಕಡೆ ಡಾಕ್ಟ್ರು ಹೋಗ್ತಾರಲ್ಲ, ಈಗ ಮನೆ ಕಡೆ ಊಟಕ್ಕೆ ಅಂತಾನೆ, ತಿರ್ಗ ಅವ್ರನ್ನ ಯಾವಾಗ ಕಾಯ್ಬೇಕು ಅದೇ ತಕನ.
ಆ ಯಾವ ಸಂಪತ್ತಿ ಡ್ಯೂಟಿ ಮಾಡ್ತಾರೆ ಇವರು? ಇನ್ನು ಸಣ್ಣ ಅಂಬಾದ್ ಊಟಕ್ಕೆ ಹೋಗ್ತಾರೆ, ಮೂರು ಗಂಟೆಗೆ ಬರ್ತಾರೆ. ಅದೇ ಹೇಳಲ್ವ, ಕಟ್ಟಲದ ಜನ ಕಟ್ಟಲದ ಹಾಸ್ಪಿಟ್ಲ್ ಇದಾವು, ಜನರಲ್ ಹಾಸ್ಪಿಟ್ಲು ಅಂತ ಗಾದಿ.
ಅಷ್ಟೇನೆ. ಹ್ಞೂ,
ಈಗ ಹಣ ಕಣ್ಣು ಆಪ್ರೇಷನ್ ಮಾಡ್ಸ್ಯಾರ, ನೋವುಗಳು ನಮಗೆ ಏನಾನ ಈಗ
ಹೇಳೋರಿಲ್ಲ ಕೇಳೋರಿಲ್ಲ. ಹ್ಮ್
ಕುತ್ಕೊಳಕ್ಕಾಗಲ್ಲ. ನೀನು ಜಾಸ್ತಿ ಹೊತ್ತು ಕುತ್ಕೊಂಡ್ರೆ ನೀನು ರಿಸರ್ಚ್ ಮಾಡಕ್ಕೆ ಹೋಗ್ಬೇಕು.
ಇದು ಆಗಲ್ಲ ಅಣ್ಣ, ನೋವು ಇಂಜೆಕ್ಷನ್ ಮಾಡ್ಸ್ಯಾರ.
ಎಲ್ಲಿಗೆ ಹೋಗ್ತೀಯ ನೀನು? ಹಾಂ,
ಅಲ್ಲಿ ಆಯಮ್ಮಂತಾಗ ಮೊನ್ನೆ ಅಲ್ಲಿ ನೂಕ್ ನೂಗ್ಲು ಅಲ್ಲಿ.
ಭಾರಿ ಕಷ್ಟ ಐತೆ. ಆ ಫೋನ್ ನಂಬರ್ ಆದ್ರೂ ಕೊಟ್ಟಬೇಕಿಲ್ಲ ಅಯ್ಯಮ್ಮ ಡಾಕ್ಟ್ರ್ ಕೈಗೆ. ಇಲ್ಲ ಅಂದಿದ್ದೆ ಸುಮ್ಮನೆ ಬಾಕಿ ಹೋಗಿದ್ದೆ ಸುಮ್ಮನೆ ಈ ಹಂಗ ಅವ್ರ ಹಣೆ ಬರ ಇದ್ದಿದ್ದಾಗ ಅದು.
ಹಾ, ಅಲ್ಲಮ್ಮ ರಜಾ ಮಾಡಕ್ ಬಿಡು ಅಂತ ಹೋಗಾರು.
ಅತ್ಲಾಗ ಅಲ್ಲಿಂದ ದೂರ್ಲಿಂದ ಹಿರಿಯೂರಿಂದ ಆ ಕಡೆಲಿಂದ ನಾನು ನೋವು ನೋವು ಅಂತ ಆಪ್ರೇಷನ್ ನೋವು ಅಂತ ಓಡ್ ಬಂದೈತಿ.
ಹಿಡ್ಕ ಹಿಡ್ಕ ಬರ್ತೀನಿ, ಅಲ್ಲಿ ನೋಡ್ಕೊ ಬರ್ತೀನಿ ಅದೇನು ಮಾಡ್ತಾ ಇದ್ದಾರೆ.
ಆ ಚರ್ಮ ಡಾಕ್ಟ್ರು ಅವರೆಲ್ಲ ಅಲ್ಲೇ ನಿಂತವ್ರೆ. ಆ ಅವರು.
ಸ್ನೇಹಿತರೆ ನೋಡ್ರಿ, ಇವತ್ತು ಸಂಕಷ್ಟ ಗಣೇಶ ಅಂತ ಅಂದೇಳಿ ಶಿರಾ ಸಾರ್ವಜನಿಕ ಆಸ್ಪತ್ರೆಗೆ ಗಣೇಶನ ಪೂಜೆ ಮಾಡ್ತಾ ಇದ್ದಾರೆ. ಆ ಲೋ ಪಿ ಡಿನಾಗ ಇಂಜೆಕ್ಷನ್ ಹಾಕೋರಿಲ್ಲ, ಒಂದೂವರೆ ಗಂಟೆ ಕಾತ್ಕೊಂಡ್ ಬಂದಿದ್ದೀವಿ. ಇದು ಯಾವುದು ಇದು ಸರ್ಕಾರಿ ಕಾರ್ಯಕ್ರಮನ ಈ ಗಣೇಶನ ಪೂಜೆ ಮಾಡೋದು?
ರೂಮ್ನಾಗ ಇದ್ರಂತ ಕಂಡ್ಲ.
ಯಾರಮ್ಮ ಒ ಪಿ ಡಿನವರು ಸಿಸ್ಟ್ರು ನೀವೇನೇನಮ್ಮ ಒ ಪಿ ಡಿನವರು? ಒಂದೂವರೆ ಗಂಟೆ ಆತಲ್ಲಮ್ಮ ಅಲ್ಲಿ ಪೇಷಂಟ್ಗಳು ಕಾಯ್ತಾ ಇದ್ದಾರೆ ಇಂಜೆಕ್ಷನ್ ಮಾಡ್ಸೋಕ್ಕೆ. ಏನ್ರಮ್ಮ ಯಾವ್ದಮ್ಮ ಇದು ಗಣೇಶನ ಪೂಜೆ ಇದು ಡ್ಯೂಟಿ ಟೈಮಲ್ಲಿ? ಅಲ್ಲ, ಡ್ಯೂಟಿ ಟೈಮಲ್ಲಿ ಯಾವ್ದಮ್ಮ ಗಣೇಶನ ಪೂಜೆ ಅಲ್ಲಿ? ನೋಡ್ರಿ ಸ್ನೇಹಿತರೆ, ಇದು ಶಿರಾ ಸಾರ್ವಜನಿಕ ಆಸ್ಪತ್ರೆ ಗಣೇಶನ ಪೂಜೆ.
ಜನ ಕೊಡ್ತಾ ಇಲ್ಲ ಎಮ್ಮರು. ಪೂಜೆ ಆಗ್ಲಿ ಪೂಜೆ ಆಗ್ಲಿ ಅಂತ ಎಲ್ಲದಕ್ಕೆ.
ಪ್ರಸಾದ ತಿಂದು ಮನಿ ಕೇಳ್ರಿ, ಮನಿಗೆ ಹೋಗಿ.
ಎಪ್ಪತ್ತು ಮಕ್ಕಳು.
ಅಲ್ಲಿ ಒ ಪಿ ಡಿನಾಗೆ ಪೇಷಂಟ್ಗಳು ಕಾಯ್ತಾ ಕುಂತವ್ರೆ. ಇವರು ಒ ಪಿ ಡಿನಾಗ ಇರೋ ಇನ್ನು ಇಬ್ಬರು ಸಿಸ್ಟರ್ ಬಂದು ಇಲ್ಲಿ ಪೂಜೆಗೆ ಕುಂತವ್ರೆ. ಅಲ್ಲ, ಇದು ಹಾಂ ವಿಡಿಯೋ ಮಾಡಿರಲ್ಲ, ವಿಡಿಯೋ ಮಾಡಿರಲ್ಲ, ಲೈವ್ ಮಾಡ್ತಾ ಇದ್ದೀನಿ ನಾನು. ವಿಡಿಯೋ ಮಾಡ್ತಿಲ್ಲ, ಲೈವು. ಯಾಕಂದ್ರೆ ಇದು ಡ್ಯೂಟಿ ಟೈಮು, ಪೇಷಂಟ್ ಕಾಯ್ತಾ ಇದ್ದಾರೆ. ಇದು ಯಾವ್ದಪ್ಪ ಕಾರ್ಯಕ್ರಮ? ಇದು ಸರ್ಕಾರಿ ಕಾರ್ಯಕ್ರಮ ಏನಪ್ಪ ಇದು? ಅಲ್ಲಿ ಹೆಂಗಪ್ಪ ಡ್ಯೂಟಿ ಬಿಟ್ಟು ಇವ್ರು ಬಂದು ಪೂಜೆಗೆ ನಿಂತವ್ರೆ ಇವರು? ಇದಕ್ಕೇನಪ್ಪ ಹೇಳ್ತೀಯ ನೀನು? ಅಲ್ಲೇನಪ್ಪ ಮತ್ತೆ ಮೇಡಮ್ ಅವರೇ, ಒ ಪಿ ಡಿನಾರು ಬರ್ರಿ, ಒಂದೂವರೆ ಗಂಟೆ ಆಯಿತು. ಹೋಗಮ್ಮ ಹೋಗಮ್ಮ, ಲಾಗಿಸ್ ಹೋಗಮ್ಮ, ಹೋಗಮ್ಮ.
ಲೈನಿಗೆ ಬರಪ್ಪ, ಲೈನಿಗೆ ಬರ್ರಿ, ಲೈನಿಗೆ ನಿಂತ್ಕೊಳ್ರಿ, ಹೇಳ್ತೀನಿ ಇವಾಗ. ಲೈನ್ ಲೈನಿಗೆ ನಿಂತ್ಕೊಳ್ರಿ.
ಜಗಳ ಮಾಡಕ್ ಬಂದಿಲ್ಲಮ್ಮ ಯಾರೂನು, ಜಗಳ ಮಾಡಕ್ ಯಾರು ಬಂದಿಲ್ಲ. ನೀವು ಡ್ಯೂಟಿ ಸರಿಯಾಗಿ ಮಾಡ್ತಾ ಇಲ್ಲ ನೀವು. ಒಂದೂವರೆ ಗಂಟೆಯಿಂದ ಜನ ಕಾಯ್ತಾ ಇದ್ದಾರೆ. ಎಷ್ಟೊಂದು ಜನ ಯಾಕೆ ಕಾಯ್ತಾ ಇದ್ದಾರೆ? ಹಾಂ, ಇಷ್ಟು ಜನ ಕಾಯ್ತಾ ಇದ್ದಾರಲ್ಲ, ಯಾರು ಪ್ರಶ್ನೆ ಮಾಡಿದ್ರೆ ಸರ್ಕಾರಿ ಕಚೇರಿಗೆ ಕೆಲಸಕ್ಕೆ ಅಡ್ಡಿ ಅಂತಂದು ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಡೋದು, ತ್ರೀ ಫಿಫ್ಟಿ ತ್ರೀ ಹಾಕೋದು ಅವ್ರನ್ನ ಮೇಲೆ ಹಾಕ್ಲಿ, ಎಷ್ಟು ಬೇಕಾದ್ರೂ ಕೇಸ್ ಹಾಕ್ಲಿ. ನಾವು ಸಾಮಾಜಿಕ ಹೋರಾಟಗಾರರು, ನಾವು ನಾವು ಇಂಥದ್ರ ಬಗ್ಗೆ ಹೇಳಾರಿಲ್ಲ ಹೇಳಾರಿಲ್ಲ. ಜನ ಸಾಯ್ಲಿ. ತಾಲೂಕು ಹಾಸ್ಪಿಟ್ಲ್ಗಳು ಹಿಂಗಾದ್ರೆ ಜನಗಳ ಪರಿಸ್ಥಿತಿ ಏನು?
ಮುಂದಕ್ಕೆ ನಿಂತ್ಕೊಳ್ರಿ, ಅಮ್ಮ ಪೂಜೆ ಆಡಕ್ ಬಿಡ್ರಿ.
ಅಲ್ಲ, ಲೈನ್ ನಿಂತ್ಕೊಂಡ್ರೆ ನೀವು ಸುಮ್ಮನೆ ಇಬ್ರು ಹಾಕಿದ್ರೆ ಅವ್ರಿಗೂ ಬೇಜಾರಾಗುತ್ತೆ. ಲೈನ್ ಮಾಡ್ಕೊಂಡು ನಿಂತ್ಕೊಂಡ್ರೆ ಇಲ್ಲ ಅಂತ ಹೋಗೋಕ್ಕಾಗಲ್ಲ. ಒಂದು ಎರಡೆಲ್ಲ ಬಿಟ್ಟರೆ ಒಂದು ಐದು ನಿಮಿಷ ಕಾಯಕ್ಕಾಗಲ್ಲ. ಬರ್ತಾರೆ ಬರ್ತಾರೆ ಇಲ್ಲ ಸುಮ್ಮನೆ ಕುಂತ್ಕೊಂಡು.
ಯಾವ ಸರ್ ನಿಮ್ಮದು? ನಿಮ್ಮದು
ಇಲ್ಲೇ ಶಿರಾನೆ.
ಹಾಂ, ಏನು ಹೇಳ್ತೀರಿ ಇದ್ರ ಬಗ್ಗೆ? ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಹಾಂ, ಅಲ್ಲ, ಯಾಕೆಂದರೆ ಜನಗಳು ಸಾರ್ವಜನಿಕರು ಮಾತಾಡಬೇಕು, ಮಾತಾಡಿದ್ರೆ ಮಾತ್ರಕ್ಕೆ ಇದು.
ಎಲ್ಲ ಒಂದೇ ಅಲ್ಲ.
ಯಾರೊಬ್ರು ನಾನೊಬ್ಬನೇ ಮಾತಾಡೋದಲ್ಲ, ನನ್ನ ಜವಾಬ್ದಾರಿ ಅಲ್ಲ, ಎಲ್ಲರದ್ದು ಜವಾಬ್ದಾರಿ ಇದು.
ಎಲ್ಲ ಒಳ್ಳೇದು ಅಂತ ಹೇಳ್ತೇವಲ್ಲ ನಾವು.
ಹಾಂ, ಮತ್ತೆ ನಾವು ಹೇಳ್ತಾ ಇರೋದೇನು, ಸಮಾಜದಾಗ ಎಲ್ಲ ಒಳ್ಳೆ ರೀತಿಯೇ ನಡೀಲಿ, ಹಾಸ್ಪಿಟ್ಲುಗಳು ಎಲ್ಲ ಸರ್ಕಾರಿ ಅಧಿಕಾರಿಗಳು ಕ್ಲೀನಾಗಿ ನಡ್ಕೊಂಬಲಿ, ಸಾರ್ವಜನಿಕರಿಗೆ ಅನುಕೂಲ ಆಗಲಿ, ಇದು ನಾವು ಕೇಳ್ತಾ ಇರೋದಷ್ಟೇ.
ಕಾಯ್ಕೊಂಡು ನಿಂತವ್ರನ್ನ ಏನು?
ನಾವೇ ನಮ್ಮನೆಗೇನು ಕೇಳ್ತಾ ಇಲ್ಲ.
ವ್ಯವಸ್ಥೆನೇ ಸರಿ ಇಲ್ಲ ಅಂದಾಗ ಯಾರೇನು ಮಾಡೋಕ್ಕಾಗತ್ತೆ?
ಹಾಂ, ವ್ಯವಸ್ಥೆ ವ್ಯವಸ್ಥೆ ಈ ಥರ ಅದ್ಗೆಟ್ಟವ್ರೆ ಹೆಂಗೆ ಸಾರ್ವಜನಿಕರ ಕತೆ ಹೆಂಗೆ?
ಇದು ಒಂದೇ ಅಲ್ಲ, ಎಲ್ಲ ಅದೇ ಇದೆ. ಯಾಕೆ ತಲೆ ಕೆಡ್ಸ್ಕೊಬೇಕು?
ಅರ್ಧ ದಿನ ಕೆಲ್ಸಕ್ಕೆ ರಜೆ ಹಾಕಿ ಬಂದಿದ್ದೀನಿ ನಾನು ಇವತ್ತು, ನಾನು ಕೂಲಿ ಹೋಯ್ತು, ಯಾರು ಜವಾಬ್ದಾರಿ?
ಬರ್ರಿ ಯಜಮಾನ್ರೆ, ಮುಂದೆ ಬರ್ರಿ.
ಸ್ನೇಹಿತರೆ, ಈಗ ನಾನು ವಿಡಿಯೋ ಫಿನಿಶ್ ಮಾಡ್ತಾ ಇದ್ದೀನಿ ನಾನು. ಈಗ ಬಂದಿದ್ದಾರೆ, ಈಗ ಕೆಲಸ.